ಆರೋಗ್ಯ ಅಂಗನವಾಡಿ ಕಟ್ಟಡದ ಒಂದು ಕಡೆ ಬಿರುಕು ಬಿಟ್ಟಿತ್ತು. ಅದು ಕೂಡ ಹೊಸ ಕಟ್ಟಡ, ಆದರೆ ಒಳಗಡೆ ಮಾತ್ರ ಹಳೆ ಕಟ್ಟಡ ಇತ್ತು, ಅದು ಬಿರುಕು ಬಿಟ್ಟಿತ್ತು. ಅಚಾನಕ್ಕಾಗಿ ಇವತ್ತು ಅಲ್ಲಿ ಗೋಡೆಗಳು ಬಿದ್ದಿದೆ. ಬಿದ್ದಾಗ ಲಾಸ್ಯ, ನಿಖಿತಾ, ಜಾನ್ವಿ, ಪರಿಣಿತ ನಾಲ್ಕು ಮಕ್ಕಳಿಗೆ, ಅದರಲ್ಲಿ ಎರಡು ಎರಡು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಆ ಮಕ್ಕಳಿಗೆ ಇವತ್ತು ನಾವು ಇನ್ನು ಇಬ್ಬರು ಮಕ್ಕಳಿಗೆ ತೊಡೆಯಲ್ಲಿ ಒಂದು ಸಣ್ಣದಾಗಿ ಏರ್ಕ್ರಾಕ್ ಬರುವಂತ ವಿಚಾರ ಆಗಿದೆ. ತಕ್ಷಣ ಅಲ್ಲಿನ ಮುಖಂಡರಾಗಿರ್ತಕ್ಕಂಥ ಕೆಯುಡಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿ ಅವರು ನನಗೂ ಮಾಹಿತಿ ಮುಟ್ಟಿಸಿ ಆ ಮಕ್ಕಳ ಸ್ವಂತ ವಾಸದಲ್ಲಿ ಕರ್ಕೊಂಬಂದು ಇವತ್ತು ನಮ್ಮ ಸರ್ಕಾರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತೇವೆ. ಇವತ್ತು ವೈದ್ಯಾಧಿಕಾರಿ ಇರ್ತಕ್ಕಂಥ ಭಾರತಿ ಅವರು, ನಮ್ಮ ತಜ್ಞ ವೈದ್ಯರಾಗಿರ್ತಕ್ಕಂಥ ಸುಧಾಕರ್ ಅವರು ತಕ್ಷಣವೇ ಅದಕ್ಕೆ ಸ್ಪಂದಿಸಿ ಇವತ್ತು ನಾವು ಎಕ್ಸ್ರೇ, ಸ್ಕ್ಯಾನಿಂಗ್ ಎಲ್ಲವನ್ನು ಕೂಡ ಮಾಡಿದ್ದೇವೆ. ಎಲ್ಲವನ್ನು ಮಾಡಿ ಇವತ್ತು ಆ ಮಕ್ಕಳು ಇವತ್ತು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾವುದೇ ಪ್ರಾಣಾಪಾಯ ಇಲ್ಲ. ಏನು ಮಕ್ಕಳಿಗೆ ಇವತ್ತು ಅಂಗವೈಕಲ್ಯ ಇದು ಆ ಸಣ್ಣಾಗಿ ಗಾಯಗಳಾಗಿದೆ. ಆ ಗಾಯಗಳನ್ನ ನಮ್ಮ ಆಸ್ಪತ್ರೆಯಲ್ಲೇ ಇಟ್ಟು ನಾವು ಚಿಕಿತ್ಸೆ ಮಾಡಿ ಸಂಪೂರ್ಣವಾಗಿ ಗುಣಮುಖರಾಗುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ಆ ನಮ್ಮ ಸಿ ಡಿ ಪಿ ಒ ಮುನ್ರಾಜ್ ಅವರು ಕೂಡ ಸೂಚನೆ ಕೊಟ್ಟಿದ್ದೇನೆ. ತಾಲೂಕಿನಲ್ಲಿ ಯಾವ ಯಾವ ಕಟ್ಟಡಗಳು ಬಿರುಕು ಬಿಟ್ಟಿದೆ, ಶಿಥಿಲವಾಗಿದೆ ಅನ್ನೋ ಮಾಹಿತಿಯನ್ನು ಇವತ್ತು ಕೊಡಬೇಕು ಅಂತ ಹೇಳಿದ್ದೀನಿ. ಒಂದು ವೇಳೆ ಆ ಮಾಹಿತಿ ಕೊಟ್ಟರೆ ಆ ಕಟ್ಟಡಗಳನ್ನು ಕಟ್ಟಲಿಕ್ಕೆ ನಾನು ನನ್ನ ಕೆ ಎಲ್ ಇ ಡಿ ಮತ್ತು ವಿಶೇಷ ಅನುದಾನದಲ್ಲಿ ಕಟ್ಟಲಿಕ್ಕೆ ತಯಾರಾಗಿದ್ದೇನೆ. ಆದರೆ ಮಾಹಿತಿ ನಮಗೆ ಬಂದಿಲ್ಲ. ಇವತ್ತು ನಾನು ಸಿ ಡಿ ಪಿ ಹೋಗಿ ಮಾಹಿತಿ ಒಂದು ಆದೇಶ ಕೊಟ್ಟಿದ್ದೇನೆ. ನೀವು ಎಲ್ಲಾ ಸೆಂಟರ್ಗಳು ವಿಸಿಟ್ ಮಾಡಿ ಯಾವ ಸೆಂಟರ್ಲ್ಲಿ ಸ್ವಲ್ಪ ರಿಪೇರಿ ಇದ್ರೂ ಕೂಡ ಅದನ್ನ ಗಮನಕ್ಕೆ ತರಬೇಕು ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇವತ್ತೇನು ಲೋಪದೋಷ ಆಗಿದೆ, ಆ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಸಂಬಂಧ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನು ಮುಂದೆ ದುರದೃಷ್ಟವಶಾತ್ ಒಳ್ಳೆ ಮಕ್ಕಳಿಗೆ ಪ್ರಾಣಾಪಾಯ ಆಗಿಲ್ಲ. ನನಗೆ ಕೂಡ ಆ ಮಕ್ಕಳೊಳಗೆ ಬಹಳ ಆತಂಕ ಆಗಿತ್ತು, ಪ್ರಾಣಾಪಾಯ ಆಗಿಲ್ಲ. ಬಹುಶಃ ಇಂಥ ಘಟನೆಗಳು ಮುಂದೆ ನಡೆಯದಂತೆ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೇನೆ. ನಾನು ಕೂಡ ಕಡ್ಡಾಯವಾಗಿ ಈ ಬಗ್ಗೆ ಪರಿಶೀಲನೆ.
ಏನು ದಾಸರ ಹೊಸಳ್ಳಿ ಅಂಗನವಾಡಿ ಕೇಂದ್ರದ ಕೇಂದ್ರದಲ್ಲಿ ಸೀಲಿಂಗ್ ಪ್ಲಾಸ್ಟಿಂಗ್ ಉದುರಿ ಮಕ್ಕಳ ಮೇಲೆ ಬಿದ್ದು ನಾಲ್ಕು ಮಕ್ಕಳಿಗೆ ಗಾಯ ಆಗಿತ್ತು.
ರಾಜೇಂದ್ರಣ್ಣ ಲೋಗ.
ಅದರಲ್ಲಿ ಇಬ್ಬರು ಮಕ್ಕಳಿಗೆ ಮೈನರು ಅಂದ್ರೆ ಸಣ್ಣ ಪುಟ್ಟ ಗಾಯ ಆಗಿದೆ, ಅದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಇಬ್ಬರು ಮಕ್ಕಳಿಗೆ ಕಾಲು ಏರ್ ಕ್ರಾಕ್ ಬಿದ್ದಿದೆ, ಅದನ್ನ ಈಗಾಗಲೇ ಸರ್ಜರಿ ಮಾಡೋದಕ್ಕೆ ಓಟಿ ಕರ್ಕೊಂಡು ಹೋಗಿದ್ದಾರೆ, ಟ್ರೀಟ್ಮೆಂಟ್ ನಡೀತಾ ಇದೆ. ಮೊನ್ನೆ ಶಾಸಕರು ಸಹ ಈಗಾಗಲೇ ಬಂದು ಅದನ್ನ ಪರಿಶೀಲನೆ ಮಾಡಿ ಆ, ನಾ ಒಟ್ಟು ನಾಲ್ಕು ಮಕ್ಕಳು ಬೆಳಗ್ಗೆ ಬಂದಿರೋದು. ಒಟ್ಟು ಹದಿನೈದು ಮಕ್ಕಳು ಇರಬೇಕಾಗಿತ್ತು. ಆದರೆ ನಾಲ್ಕು ಮಕ್ಕಳು ಬಂದಾಗ ಮೊದಲ ಅವರಲ್ಲೇ ಈ ಥರ ಆಗಿದ್ದರಿಂದ ಇಮಿಡಿಯೇಟ್ ಆಗಿ ಅಲ್ಲಿನ ಸದಸ್ಯರು ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್ ಕರ್ಕೊಂಡ್ಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ರು. ಇದು ಅಂಗನವಾಡಿ ಕಾರ್ಯಕರ್ತೆ ಈ ಒಂದು ಈ ಸಣ್ಣ ಪುಟ್ಟ ಕ್ರಾಕ್ ಬಿಟ್ಟಾಗ ನಮ್ಮ ಗಮನಕ್ಕೆ ತರಬೇಕಾಗಿತ್ತು. ಅವ್ರು ನಮಗೆ ನಮ್ ಗಮನಕ್ಕೆ ತಂದಿಲ್ಲ. ಯಾಕಂದ್ರೆ ಪ್ರತಿ ತಿಂಗಳು ನಾವು ಮೀಟಿಂಗ್ ಎರಡು ಸಲ ಮಾಡ್ತೀವಿ, ಪ್ರತಿ ಮೀಟಿಂಗಲ್ಲೂ ಕೇಳ್ತೀವಿ. ಹಾಗಾಗಿ ಈಗಾಗಲೇ మన ಶಾಸಕರು ಸಹ ಸೂಚನೆ ಕೊಟ್ಟಿದ್ದಾರೆ, ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ. ನಾನು ಈಗಲೇ ಇಮಿಡಿಯೇಟ್ ಆಗಿ ಮೇಲಧಿಕಾರಿಗಳಿಗೆ ವರದಿಯನ್ನು ಕಳಿಸ್ತಾ ಇದ್ದೀನಿ ಕ್ರಮ ವಹಿಸೋದಕ್ಕೆ. ಆ ಮಕ್ಕಳ ಏನು ವೈದ್ಯಕೀಯ ಚಿಕಿತ್ಸೆ ನಡೀತಾ ಇದೆ, ಅದು ನಿರಂತರವಾಗಿ ಅದನ್ನ ನಿಗಾ ವಹಿಸಿ ನಾವು
ಸರ್, ಎಷ್ಟು ಅಂಗನವಾಡಿ ವಿಸಿಟ್ ಮಾಡಿದ್ರ ಸರ್ ನೀವು?
ನಾವೀಗಾಗಲೇ ಎಲ್ಲ ತಾಲೂಕಿನ ಎಲ್ಲ ಇನ್ನೂರ ಎಂಬತ್ತೈದು ಅಂಗನವಾಡಿ ಏನಿದೆ, ನಾನು ಎಲ್ಲ ಅಂಗನವಾಡಿಗಳು ಸಹ ಭೇಟಿ ಮಾಡಿದ್ದೀನಿ. ನಮ್ಮಲ್ಲಿ ಮೇಲ್ವಿಚಾರಕರು ಯಾರೂ ಇಲ್ಲ.
ಸರ್.